ಡಿಸೆಂಬರ್ ನಾಲ್ಕನೇ ವಾರ ಶಶರಾಜಯೋಗ ಪ್ರಭಾವಶಾಲಿಯಾಗಿರುತ್ತೆ. ಶನಿ ಪ್ರಸ್ತುತ ತನ್ನದೇ ಆದಂಥ ಕುಂಭರಾಶಿಯಲ್ಲಿ ಚಲಿಸೋದ್ರಿಂದಾಗಿ ಶಶರಾಜಯೋಗ ನಿರ್ಮಾಣಗೊಳ್ಳಲಿದೆ. ಇದರಿಂದಾಗಿ ಯಾವ ರಾಶಿಗಳ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಿರುತ್ತೆ ಮತ್ತು ವಾರದ ಈ ವಾರದ ಅದೃಷ್ಟಶಾಲಿ ಐದು ರಾಶಿಗಳು ಯಾರು ಅನ್ನೋದನ್ನು ನೋಡೋಣ. ಡಿಸೆಂಬರ್ ನಾಲ್ಕನೇ ಅಂದರೆ ಡಿಸೆಂಬರ್ ಕೊನೆ ತಿಂಗಳಿದು. ಈ ತಿಂಗಳ ನಾಲ್ಕನೇ ವಾರ ಶಶರಾಜಯೋಗದ ಪ್ರಭಾವ ಅನ್ನುವಂಥದ್ದು ಸಾಕಷ್ಟು ಹೆಚ್ಚಾಗಿರುತ್ತೆ. ಪ್ರಸ್ತುತ ಶನಿಯು ತನ್ನದೇ ಆದಂಥ ಕುಂಭರಾಶಿಯಲ್ಲಿ ಚಲಿಸ್ತಾ ಇದ್ದು ಇದರಿಂದಾಗಿ ಶಶರಾಜಯೋಗ ಸೃಷ್ಟಿಯಾಗಿರುತ್ತೆ. ಮತ್ತು ಹೀಗಾಗಿ ಡಿಸೆಂಬರ್ ತಿಂಗಳ ಈ ವಾರ ಕೆಲವು ರಾಶಿಯವರು ವಿಶೇಷವಾಗಿ ಸಾಕಷ್ಟು ಲಾಭವನ್ನು ಪಡೆಯಲಿದ್ದಾರೆ. ಜೊತೆಗೆ ಜೀವನದಲ್ಲಿ ಪ್ರಗತಿಯನ್ನು ಕೂಡ ಸಾಧಿಸ್ತಾರೆ. ಇದರೊಂದಿಗೆ ಶನಿದೇವನ ವಿಶೇಷ ಕೃಪೆಯಿಂದಾಗಿ ನಿಮ್ಮ ಗೌರವ ಮತ್ತು ಖ್ಯಾತಿಯಲ್ಲಿ ಸಾಕಷ್ಟು ವೃದ್ಧಿಯಾಗತ್ತೆ. ಆದ್ದರಿಂದಾಗಿ ನಿಮ್ಮ ಅಪೂರ್ಣವಾದ ಕೆಲಸಗಳಿಂದಾಗಿ ಕೆಲಸಗಳೆಲ್ಲವೂ ಕೂಡ ಈ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತೆ. ಮತ್ತು ಶನಿದೇವನ ಅನುಗ್ರಹ ಈ ವಾರ ಯಾವೆಲ್ಲ ರಾಶಿಯವರ ಮೇಲಿರುತ್ತೆ, ಈ ವಾರದ ಐದು ಲಕ್ಕಿ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ವಾರ ಧನ ಸಂಪತ್ತಿನ ಲಾಭ ಆಗೋದ್ರೊಂದಿಗೆ ಯಶಸ್ಸು ದೊರಕುವ ಯೋಗ ಕೂಡ ಇದೆ. ವಾರದ ಮಧ್ಯದಲ್ಲಿ ನೀವು ಆಕಸ್ಮಿಕವಾಗಿ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದೂರ ಪ್ರಯಾಣಿಸಬೇಕಾಗಬಹುದು. ಈ ಪ್ರಯಾಣ ಸಾಕಷ್ಟು ಲಾಭದಾಯಕವಾಗಿರುತ್ತೆ ಮತ್ತು ಈ ಪ್ರಯಾಣದಿಂದ ಯಶಸ್ಸು ಕೂಡ ಸಿಗತ್ತೆ. ಜೊತೆಗೆ ಪ್ರಯಾಣದ ಸಂದರ್ಭದಲ್ಲಿ ನಿಮಗೆ ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಉತ್ತಮ ಸಂಬಂಧ ರೂಪುಗೊಳ್ಳಲಿದೆ. ಈ ರಾಶಿಗೆ ಅಂದರೆ ಈ ವೃ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಈ ಅವಧಿಯಲ್ಲಿ ಪಡೀತಾರೆ. ನಿಮ್ಮ ಮನೆಯಲ್ಲಿ ಈ ವಾರ ವಿ ಸಂತೋಷದ ವಾತಾವರಣವಿರುತ್ತೆ. ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಮನೆಯವರೊಂದಿಗೆ ಉತ್ತಮ ಮತ್ತು ಸಂತೋಷವಾದ ಸಮಯವನ್ನು ಕಳೀತಾರೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಡಿಸೆಂಬರ್ ತಿಂಗಳ ಈ ವಾರ ಕೊನೆಯ ವಾರ ಮಿಥುನ ರಾಶಿಗೆ ಸೇರಿದ ಜನರಿಗೆ ಶುಭ ಮತ್ತು ಅದೃಷ್ಟಶಾಲಿಯಾದಂಥ ವಾರವಾಗಿರುತ್ತೆ. ವಾರದ ಆರಂಭದಲ್ಲಿ ನಿಮ್ಮ ಯಾವುದಾದರೂ ದೊಡ್ಡ ಆಸೆ ಈಡೇರುವ ಸಾಧ್ಯತೆ ಇದೆ. ಉಳಿತಾಯಕ್ಕೆ ಸಂಬಂಧಿಸಿದಂತೆ ನೀವು ಬಹಳ ಸಮಯದಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಈ ಅವಧಿಯಲ್ಲಿ, ಅಂದರೆ ಈ ವಾರದಲ್ಲಿ ನಿಮ್ಮ ಚಿಂತೆಗಳೆಲ್ಲ ದೂರವಾಗತ್ತೆ. ಯಾವೆಲ್ಲ ವಿಷಯಗಳ ಬಗ್ಗೆ ನೀವು ಬಹಳ ಸಮಯದಿಂದ ಚಿಂತೆಗೆ ಒಳಗಾಗಿದ್ದಾರೋ ಒಳಗಾಗಿದ್ದೀರೋ ಅವೆಲ್ಲವೂ ಕೂಡ ಈ ವಾರದಲ್ಲಿ, ಈ ಅವಧಿಯಲ್ಲಿ ದೂರ ಆಗತ್ತೆ. ಮತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮ ಹಿರಿಯರು ಮತ್ತು ಕಿರಿಯರ ಸಂಪೂರ್ಣ ಬೆಂಬಲವನ್ನು ನೀವು ಪಡೀತೀರಿ. ನಿಮ್ಮ ಗೌರವ ಮತ್ತು ಖ್ಯಾತಿಯಲ್ಲಿ ಸಾಕಷ್ಟು ವೃದ್ಧಿಯಾಗತ್ತೆ. ಮನೆ ಮತ್ತು ಹೊರಗೆ ನಿಮ್ಮ ಪ್ರತಿಷ್ಠೆಯಲ್ಲಿ ಸಾಕಷ್ಟು ಹೆಚ್ಚಳವನ್ನು ಈ ಅವಧಿಯಲ್ಲಿ ನೀವು ಕಾಣಬಹುದು. ಪ್ರೀತಿಯಲ್ಲಿರುವಂತಹ ಪ್ರೇಮ ಜೀವನದಲ್ಲಿ ಮಿಥುನ್ ರಾಶಿಯವರಿಗೆ ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದುತ್ತಾರೆ. ಜೊತೆಗೆ ಈ ವಾರ ವಿವಾಹಿತರಿಗೆ ಉತ್ತಮವಾಗಿರುತ್ತೆ ಮತ್ತು ನಿಮ್ಮ ದಾಂಪತ್ಯ ಜೀವನ ಆನಂದಮಯವಾಗಿರುತ್ತೆ. ಇನ್ನು ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಡಿಸೆಂಬರ್ ತಿಂಗಳ ಈ ಕೊನೆಯ ವಾರ ಸಾಕಷ್ಟು ಅದೃಷ್ಟಶಾಲಿಯಾಗಿರುತ್ತೆ. ಈ ವಾರ ನೀವು ನಿಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ನೀವಂದುಕೊಂಡಂತಹ ಯಶಸ್ಸನ್ನು ಪಡಿತೀರಿ. ನೀವು ಇದಕ್ಕಾಗಿ ಬಹಳ ಸಮಯದಿಂದ ಕಾಯ್ತಾ ಇದ್ದೀರಿ. ಈ ವಾರ ಮನೆಯ ಸದಸ್ಯರ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಕ ಕಟಕ ರಾಶಿಗೆ ಸೇರಿದಂತಹ ಜನರು ಈ ವಾರ ಹಠಾತ್ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಧನಲಾಭದ ಹಣದ ಅಂದರೆ ಹಣ ಹರಿದು ಬರುವ ಯೋಗ ಇದೆ. ಭೂಮಿ ಮತ್ತು ಮನೆಯನ್ನು ಖರೀದಿಸಬೇಕು ಅನ್ನುವಂತಹ ನಿಮ್ಮ ಆಸೆ ಕೂಡ ಈ ಅವಧಿಯಲ್ಲಿ ಈಡೇರುತ್ತೆ. ರಾಜಕೀಯಕ್ಕೆ ಸಂಬಂಧಿಸಿದಂಥ ಕಟಕ ರಾಶಿಯ ಜನರು ಸಮಾಜದಲ್ಲಿ ಗೌರವ ಮತ್ತು ಖ್ಯಾತಿಗೆ ಪಾತ್ರರಾಗ್ತಾರೆ. ಈ ವಾರ ನಿಮ್ಮ ಸಂಗಾತಿಯೊಂದಿಗೆ ಸಂತೋಷಮಯವಾದ ಸಮಯವನ್ನು ಕಳೆಯುವ ಅವಕಾಶ ಲಭಿಸುತ್ತೆ. ನಿಮಗೆ ಯಾವ ಸಂದರ್ಭದಲ್ಲಿ ಯಾವ ವಸ್ತುಗಳು ಮುಖ್ಯ ಅಂತ ಈ ಸಮಯದಲ್ಲಿ ನೀವು ಅರಿತುಕೊಳ್ಳೋದು ಬಹಳ ಒಳ್ಳೆಯದು. ಹಾಗೆ ನೀವು ಮಾ ಈ ಥರ ಮಾಡಿದರೆ ಮನೆ ಮತ್ತು ಸಾಮಾಜಿಕ ಜೀವನವನ್ನು ಸಮತೋಲನದಲ್ಲಿರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಗೆ ಸೇರಿದ ಜನರು ಈ ವಾರ ಸ್ವಲ್ಪ ಆಲೋಚನೆಯನ್ನು ಮಾಡೋದು ಉತ್ತಮ, ಒಳ್ಳೆಯದು. ಆದಷ್ಟು ಬೇಗ ಲಾಭವನ್ನು ಪಡೆಯಬೇಕೆಂಬ ಆಸೆಯಿಂದ ನೀವು ನಷ್ಟವನ್ನು ಎದುರಿಸಬೇಕಾಗತ್ತೆ. ಸ್ವಲ್ಪ ಎಚ್ಚರಿಕೆಯಾಗಿರಿ. ಹೀಗಾಗಿ ನೀವು ನಿಮ್ಮ ಬುದ್ಧಿ ಮತ್ತು ವಿವೇಕವನ್ನು ಉಪಯೋಗಿಸಬೇಕಾಗತ್ತೆ. ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡೋದು ಒಳ್ಳೆಯದು. ಕೆಲವು ಜನರು ತಮ್ಮ ಗುರಿಯನ್ನು ತಲುಪುವಲ್ಲಿ ಅಸಫಲ ಆಗ್ತಾರೆ, ಅಂದರೆ ಸಫಲರಾಗೋದಿಲ್ಲ, ನಿಮಗೆ ಗುರಿ ಸಾಧಿಸೋಕ್ಕಾಗೋದಿಲ್ಲ. ಅಂತಹ ಜನರಿಂದ ದೂರ ಇರೋದು ಒಳ್ಳೆಯದು. ಕೆಲವರು ಕೆಲವರಿಂದ ದೂರ ಇರಬೇಕಾಗತ್ತೆ. ಈ ವಾರ ನೀವು ಹೂಡಿಕೆಯನ್ನು ಮಾಡೋದ್ರಿಂದ ಹೆಚ್ಚಿನ ಲಾಭ ನಿಮಗೆ ಸಿಗತ್ತೆ. ಈ ತುಲಾರಾಶಿಯವರಿಗೆ ಒಳ್ಳೆ ಲಾಭ ಸಿಗತ್ತೆ. ನಿಮ್ಮ ಮನಸ್ಸು ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಾಗಿರುತ್ತೆ, ಆ ಕಡೆ ಹೆಚ್ಚಾಗಿ ಇಂಟ್ರೆಸ್ಟ್ ಇರುತ್ತೆ. ಮತ್ತು ಈ ವಾರ ಸ್ನೇಹಿತರು ಮತ್ತು ಮನೆಯವರೊಂದಿಗೆ ತೀರ್ಥಯಾತ್ರೆಗೆ ಪ್ರಯಾಣಿಸುವಂತಹ ಯೋಗ ಕೂಡ ನಿಮಗಿದೆ. ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂಥದ್ದು. ಈ ವಾರ ನಿಮ್ಮ ಪ್ರೀತಿಯ ಜೀವನ ಸುಖಮಯವಾಗಿರುತ್ತೆ. ತುಲಾರಾಶಿಯವರಿಗೆ ನಿಮ್ಮ ಸಂಗಾತಿಯ ಎಲ್ಲ ಆಸೆಗಳನ್ನು ಯಶಸ್ವಿಯಾಗಿ ನೀವು ಪೂರ್ಣಗೊಳಿಸ್ತೀರಿ. ಮತ್ತು ಅವರೊಂದಿಗೆ ಎಲ್ಲಾದರೂ ಹೊರಗಡೆ ಹೋಗುವಂತಹ ಸಾಧ್ಯತೆ ಇದೆ. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಶುಭವಾಗಿರುತ್ತೆ. ಈ ವಾರದ ಆರಂಭದಲ್ಲಿ ನೀವು ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದೊಡ್ಡ ಶುಭ ಸುದ್ದಿಯನ್ನು ಪಡೆಯುವಂಥ ಸಾಧ್ಯತೆ ಇದೆ. ಕುಂಭರಾಶಿಗೆ ಸೇರಿದ ವ್ಯಾ ಜನರಿಗೆ, ವ್ಯಾಪಾರವನ್ನು ಮಾಡುವಂಥ ಜನರು ಈ ತಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೀತಾರೆ. ಮತ್ತು ನಿಮ್ಮ ಹಣ ಎಲ್ಲಿಯಾದರೂ ಕಳೆದು ಹೋಗಿದ್ದರೆ ಅಥವಾ ಯಾರಿಗಾದರೂ ಕೊಟ್ಟದಿದ್ದರೆ ಅಥವಾ ಬರಬೇಕಾಗಿರುವಂಥ ಹಣ ಇದ್ದರೆ ಇದೆಲ್ಲವೂ ಕೂಡ ನಿಮಗೆ ಈ ಸಂದರ್ಭದಲ್ಲಿ ವಾಪಸ್ ಬಂದು ನಿಮ್ಮ ಕೈ ಸೇರುತ್ತೆ. ಈ ವಾರ ಹೂಡಿಕೆ ಮಾಡೋದ್ರಿಂದ ಕುಂಭರಾಶಿಯವರಿಗೆ ಬಹಳ ಹೆಚ್ಚಿನ ಲಾಭ ದೊರಕುತ್ತೆ. ಈ ವಾರ ನೀವು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಂಥ ಅವಕಾಶ ನಿಮಗೆ ಲಭಿಸುತ್ತೆ. ಈ ವಾರ ನಿಮಗೆ ಪರಸ್ಪರರನ್ನು ತಿಳಿದುಕೊಳ್ಳೋದಕ್ಕೆ ಒಂದು ಒಳ್ಳೆ ಉತ್ತಮ ಅವಕಾಶ ಸಿಗುತ್ತೆ. ಹಾಗಾಗಿ ಈ ವಾರ ನಿಮಗೆ ಬಹಳ ಅನುಕೂಲಕರವಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.